1662, 68.
ಥರ್ಡ್ ಪಾಲಿಗೆ ರೀ?
ಥರ್ಡ್ ಪಾಲ್ ಅದು SC ST.
ಅಲ್ಲ, ಜನರಲ್ಗೆ ಎಷ್ಟಿದ್ರಿ, SC ST?
Madam, ಒಂದು ನಿಮಿಷ ಮೇಡಮ್, ನೋಟಿಸ್ ಬೋರ್ಡ್ ಹಾಕ್ಬಿಟ್ರೆ ತೊಂದರೆ.
ಅವ್ರು ಒಂದು ಏನ್ ಯೋಜನೆ
SC, ST, OBC,
ಅಲ್ಲಿ ರೇಟ್ ಬರೆಯಕ್ಕೆ
ಮೇಡಮ್ ಹಾಕಿಲ್ಲ ರೀ ಮೇಡಮ್, ಈಗ ಕುಂತ ಹಾಕ್ಯಾರಿ, ಹಾಕ್ಯಾರ. ನಾವೆಲ್ಲ ಮೇಡಮ್ ನೋಡ್ಕೊಂಡು ಬಂದೀವಿ ನಾವೆಲ್ಲ.
ಈಗೆಲ್ಲ ಮೇಡಮ್, ಈಗ ತಾಲೂಕಿನಲ್ಲಿ ಸಮಸ್ಯೆ ಆದ್ರೆ ಇವ್ರು ಮಾಡಲಿಲ್ಲ ಅಂದ್ರೆ ನಿಮ್ಗೆ ಫೋನ್ ಮಾಡ್ಬೇಕಿಲ್ಲ ಮೇಡಮ್? ಮತ್ತೆ ನೀವು ಯಾಕೆ ಬ್ಲಾಕ್ ಲಿಸ್ಟ್ ಎಲ್ಲ?
ನಾನು ಹೇಳಿದೀನಿ ಸೊಲ್ಯೂಷನ್ ಏನಂತ. ಸುಮ್ಮನೆ ನೀವು ಅದನ್ನೇ ಹೇಳಿದ್ರೆ ನಾವು ಒಂದ್ ನಿಮಿಷ, ನಾನು ಹೇಳ್ತೀನಿ, ನಾವು ಫ್ರೀ ಕೂತಿರಲ್ಲ ಯಾವಾಗ್ಲೂ.
ಮೇಡಮ್, ಇಲ್ಲಿ ನಮ್ಮ ರೈತರು ಅಲ್ಲ, ಇರ್ಲಿ, ನಾವು ಸಮಸ್ಯೆಗಳು ತಿಳಿಸ್ಬೇಕಾದ್ರೆ ಮತ್ತೆ ಅವ್ರಿಗೆ ನಮ್ಮ ತಾಲೂಕು ಅಧ್ಯಕ್ಷರು ನಮ್ದು ಹಿಂಗ್ ಮಾಡಿದ್ರೆ ಮತ್ತೆ ಸರ್ವಸಾಮಾನ್ಯವ್ರದ್ದು ಹೆಂಗ್ ಮಾಡ್ಬೇಕು?
ಒಂದ್ ನಿಮಿಷ, ಅದನ್ನೇ ಹೇಳ್ತೀನಿ. ಕಾಲ್ ಬರ್ತಾನೆ ಇರುತ್ತೆ ನೀವು.
ಏನ್ ಮಾಡಿ ಸುಮ್ ಸುಮ್ನೆ ಯಾವತ್ತು ಇಲ್ಲಿ ಕೇಳ್ರಿ ಮೇಡಮ್.
ಸುಮ್ ಸುಮ್ಮನೆ ಯಾರು ಮಾಡ್ತಾರೆ?
ನಮ್ಮ ಬಗ್ಗೆ ಇಲ್ಲಿ ಕೇಳ್ರಿ.
ಗೊತ್ತು.
ನಮ್ಮ ಬಗ್ಗೆ ನಾವು ಇನ್ನೊಂದ್ ಕೇಳ್ರಿ.
ನಾವು ಸಮಸ್ಯೆ ಏನಿದೆ ಅದು immediate ಆಗಿ notice ತಗೊಂಡು action ತಗೊಳಪ್ಪ ಅಂತಾನೆ
ನಾನು ಇವತ್ತು ಪೊಲೀಸ್ ಇಲಾಖೆ ನನ್ನೊಂದು ಮಾತು ಕೇಳ್ರಿ ಮೇಡಮ್, ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ಮಾತ್ರ ಅಧಿಕಾರಿಗಳು ನಾನು ಫೋನ್ ಮಾಡಿರ್ತೇನೆ. ನಮ್ಮ ಪದಾಧಿಕಾರಿಗಳು ಎಲ್ರಿಗೂ ಗೊತ್ತು. ಆಮೇಲೆ ನಾನು ಯಾವತ್ತೂ ಫೋನ್ ಮಾಡಲ್ಲ.
ಆಯ್ತು.
ಹಾ, ಆ ಸಮಯದಲ್ಲಿ ಬೇಕಾದ್ರೆ ಎಲ್ಲಾ ಇಲಾಖೆದವ್ರು ಕೇಳ್ರಿ ನೀವು. ನೀವು ಅಂತ ಸಮಯದಲ್ಲಿ ಫೋನ್ ಮಾಡಿದ್ರು ಫೋನ್ ರೆಸ್ಪಾನ್ಸ್ ಇಲ್ಲ. ಇನ್ನೊಂದು ಹೊಲದಲ್ಲಿ ಫೀಲ್ಡ್ ಅಲ್ಲಿ ಇದ್ರೆ ಇನ್ನೊಂದು ಕೇಳ್ರಿ, ಫೀಲ್ಡ್ ಅಲ್ಲಿ ಇದ್ರೆ ಸೊಂಡ ಬರ್ತದಿಲ್ಲಪ್ಪ, ಗಾಳಿ ಸೊಂಡ ಬರ್ತದ ಇಲ್ಲ?
ನಾವು meeting ಅಲ್ಲಿ ಮೂರ್ ಮೂರ್
ಮನೆಯಲ್ಲಿದ್ರೆ ಹೆಂಗ್ರಿ ಮೇಡಮ್?
ನಾವು
ಅದು ತೆಗೀರಿ, ಬ್ಲಾಕ್ ಲಿಸ್ಟ್ ಅಲ್ಲಿ ತೆಗೀರಿ ಮೇಡಮ್.
ಮೀಟಿಂಗ್ ಅಲ್ಲಿ ಇರ್ತೀವಿ, ತೆಗಿತೀನಿ.
ತೆಗೀರಿ. ಎಲ್ಲರಲ್ಲಿ
ಕೃಷಿ ಇಲಾಖೆ ಎಣ್ಣೆ ಎಲ್ಲ ಕೇಳಬೇಡ್ರಿ ಅಂತ ಹೇಳ್ಬಿಟ್ರೆ ಕೇಳ್ಕೊಂಡು ಹೋಗೋದಿಲ್ಲ ನಾವು.
ತೆಗಿಯೋಣ.
ತೆಗೀರಿ.
ನೋಡ್ರಿ, ಕೇಳಬಾರ್ದು ಅಂತ ಖಂಡಿತ ಹೇಳಿಲ್ಲ ನಾನು.
ಅಲ್ಲ, ಮತ್ತೆ ಬ್ಲಾಕ್ ಲಿಸ್ಟ್ ಅಲ್ಲಿ ಹಾಕಿದ್ರೆ ಅದೇ ಅರ್ಥನೇ ಬರ್ತದ್ರಿ.
ದಿನ ಅದನ್ನೇ ಹೇಳ್ತಾ ಇದ್ರೆ ಏನ್ ಹೇಳ್ಬೇಕು?
ದಿವಸ ಯಾರು ಮಾಡಲ್ಲ ಮೇಡಮ್, ದಿವಸ ಮಾಡಿಲ್ಲ. ನಾನು ಬೇಕಾದ್ರೆ ತೋರಿಸ್ತೀನಿ, ದಿವಸ ಮಾಡಿ ಅಂತ ನೀವು ತೋರಿಸ್ತೀನಿ.
ಅವ್ರು ವರ್ಕ್ ಆರ್ಡರ್ ತೆಗೀರಿ ಅಂತಾನೆ
ಅಲ್ಲ ಅಲ್ಲ, ಅವ್ರು ದಿವಸ ಅಂತ ಹೇಳ್ತಾರಲ್ರಿ, ಮತ್ತೆ ನಾನು ತೋರಿಸ್ತೀನಿ. ಮತ್ತೆ ದಿವಸ ತೋರಿಸ್ತೀನಿ. ಮತ್ತೆ ಎಲ್ಲರೂ ಹೆಂಗ್ ಹೇಳ್ತಾರೆ? ಮತ್ತೆ ನಮ್ಮ ರೈತರು ಹೆಂಗ್ ಹೇಳ್ಬೇಕು? ಹೌದಿಲ್ಲ? ನಮಗೆ ಕೆಲಸ ಇಲ್ಲ ಇರಲ್ಲ ಅನ್ರಿ ಮೇಡಮ್.
ಇಲ್ಲಿ ಅಧಿಕಾರಿಗಳಿಗೆ ನಾವ್ ಇಲ್ಲಿ ರಾಯಚೂರಲ್ಲಿ ಇಲ್ಲ, ಬೆಂಗಳೂರಾಗಿ ಇವಿ ಅಂತ ಯಾಕೆ ಹೇಳಿದ್ರಿ?
ಅದು ಇರ್ಲಿ.
ನೆನ್ನೆ ಹೋಗಿದ್ದೀನಿ.
ಅಲ್ಲ, ಇವತ್ತು ರೀ.
ಇವಾಗ ಹೇಳಿದ್ರು.
ಹೋಗ್ಲಿ, ಅದ್ ಇರ್ಲಿ.
ನಾನು ಇವತ್ತು ಅವ್ರಿಗೆ ಗೊತ್ತಿಲ್ಲ.
ನಾವು ಹೇಳಿಲ್ಲ, ಇವ್ರ ಮೇಲೆ ಹಾಕಿದಿಲ್ಲ ಗೆಳೆಯ. ಆಫೀಸರ್ ಮೇಲೆ ಹಾಕಿದಲ್ಲ. ಹಾ. ಅದು ತೆಗೀರಿ ಮೇಡಮ್. ಅದು ತೆಗೀರಿ ಮೇಡಮ್.
ನೋಡಿ ಅಣ್ಣನ, ನಾವೆಲ್ಲೂ ನಮ್ಮ ಮನೆಗೂ ಹೋಗ್ಬಾರ್ದಾ? ನಮ್ಮ
ಅಲ್ಲ, ಬ್ಲಾಕ್ ಲಿಸ್ಟ್ ತೆಗೀರಿ, ತೆಗೀರಿ ಮೇಡಮ್. ಅಲ್ಲ, ಹೋಗ್ಲಿ, ಡ್ಯೂಟಿ ಸಮಯದಲ್ಲಿ ಹೋಗಂಗಿಲ್ಲ ಮನೆಗೆ.
ಕ್ಯಾನ್ಸಲ್ ಮಾಡ್ಕೊಂಡು ಬಂದಿದ್ದೀನಿ.
ಮನೆಗೆ ಡ್ಯೂಟಿ ಸಮಯದಲ್ಲಿ ಹೋಗಂಗಿಲ್ಲ. ಅದು ನಂಬರ್ ಬ್ಲಾಕ್ ಲಿಸ್ಟ್ ಅಲ್ಲಿ ತೆಗೀರಿ ಮೇಡಮ್.
ಇಲ್ಲ, ನಾನು ಬೆಂಗಳೂರಿಗೆ ಹೋಗಿರೋದಂತೂ ನಿಜ.
ಅಲ್ಲ, ಅದು ಏನೋ ನಿಮ್ಮ ವೈಯಕ್ತಿಕ ಮೇಡಮ್, ನಮ್ಗೆ ಬೇಕಾಗಿಲ್ಲ.
ಮತ್ತೆ
ನಿಮ್ಮ ವೈಯಕ್ತಿಕ ನಮ್ಗೆ ಬೇಕಾಗಿಲ್ಲ. ನೀವು ಬೆಂಗಳೂರಿಗೆ ಹೋದ್ರಿ, ಎಲ್ಲಿ ನಮ್ಗೆ ಬೇಕಾಗಿಲ್ಲ. ನಮ್ಮ ರೈತರ ಸಮಸ್ಯೆ ಕ್ಲಿಯರ್ ಮಾಡ್ರಿ ಅಷ್ಟೇ ನಾವು. ಹೌದಿಲ್ರಿ ಸರ್?
ರೈತ ಸಂಘಕ್ಕೆ.